ಹಿಂದಿನ ವಿಡಿಯೋದಲ್ಲಿ 25-26ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ 10ನೇ ತರಗತಿಯ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆಗಳನ್ನು ನೋಡ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಎಕ್ಸ್ ಸ್ಕ್ವಯರ್ ಪ್ಲಸ್ 7 ಎಕ್ಸ್ ಪ್ಲಸ್ 12 is equal to 0, ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ಈ ಸಮೀಕರಣವು ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ. ಅಂದರೆ ಶೋಧಕದ ಬೆಲೆಯನ್ನು ಕಂಡುಹಿಡಿತಕ್ಕಂಥದ್ದು. ಹಾಗೆಯೇ ಶೋಧಕದ ಬೆಲೆಯಲ್ಲಿ ವಾಸ್ತವ ಮೂಲಗಳೇನಾದರೂ ಇದ್ದರೆ ಅವು ಯಾವುಗಳು ಅಂತಂದೇಳಿ ಕಂಡುಹಿಡಿತಕ್ಕಂಥದ್ದು. ಹಾಗೆಯೇ ಮೊದಲನೇ ತಗೊಳ್ಳೋಣ. X square plus 7x plus 12 is equal to 0. ಇದು a x square plus b x plus c is equal to 0 ರೂಪಕ್ಕೆ ವರ್ಗ ಸಮೀಕರಣದ ಆದರ್ಶ ರೂಪ. ಹಾಗೆಯೇ ಎ ಬೆಲೆ 1, ಬಿ ಬೆಲೆ 7, ಸಿ ಬೆಲೆ 12. ಇಲ್ಲಿ ವರ್ಗ ಸಮೀಕರಣದ ಶೋಧಕ delta is equal to b square minus 4 a c. ಅಲ್ಲಿಗೆ delta is equal to b square ಅಂದರೆ 7 ಸ್ಕ್ವಯರ್ ಮೈನಸ್ 4, ಎ ಬೆಲೆ 1, ಸಿ ಬೆಲೆ 12. ಸೆವೆನಿನ ವರ್ಗ, ಏಳರ ವರ್ಗ 49, 12 ನಾಲ್ಕಲೆ 48. ಅಲ್ಲಿಗೆ ಡೆಲ್ಟಾ is equal to ಒಂದಾಯಿತು. ಇಲ್ಲಿ ಡೆಲ್ಟಾ is equal to ಒಂದಾಗಿರೋದ್ರಿಂದ delta greater than ಒಂದಾಗುತ್ತೆ. ಮೂಲಗಳು ವಾಸ್ತವ ಮತ್ತು ಭಿನ್ನ ಆಗಿರ್ತಕ್ಕಂಥದ್ದು. ಹಾಗಿದ್ಮೇಲೆ ಅವುಗಳು ಯಾವುದು ಅಂತ ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡು ಥರ ತಗೋಬಹುದು. ಒಂದು, ನೇರವಾಗಿ ನಾವು x square plus 7x plus 12 ಅನ್ನು ಅಪವರ್ತನ ಕ್ರಮದಿಂದ ತಗೋಬಹುದು. ಇಲ್ಲ ಅಂತಂದು ಹೇಳಿದ್ರೆ ಇನ್ನೊಂದನ್ನ x is equal to minus b plus or minus root of b square minus 4 a c by 2 a. ಅದನ್ನೇ x is equal to minus b plus or minus root delta by 2 a ಅಂತಲೂ ಕೂಡ ಬರ್ಕೊಳ್ಬೋದು. ಇದನ್ನು ತಗೊಂಡ್ರೆ ನಮಗೇನು ಬೆಲೆ ಸಿಗುತ್ತೆ ಅಲ್ಲಿಗೆ? X is equal to minus b ಬೆಲೆ ಕೊಟ್ಟಿದ್ದಾನೆ 7, ರೂಟ್ ಆಫ್ ಡೆಲ್ಟಾ ಬೆಲೆ ಇದೆ 1, 2 ಇಂಟು 1. ಅಲ್ಲಿಗೆ 2 ಇಂಟು 1 ಅಂತಂದೇಳಿ ತಗೊಳ್ಳೋದಾದರೆ ಇಲ್ಲಿ 2 ಎ 1, ಇನ್ನೊಂದು ಬಿ ಬೆಲೆ 7. ಹಾಗೆಯೇ ಇದರ ಬೆಲೆಯನ್ನು ನಾವು ತಗೊಂಡಿದ್ದೆ ಆದರೆ ರೂಟ್ 1, ಮೈನಸ್ ರೂಟ್ ಒನ್ ಅಂತಂದು ಹೇಳಿದರೆ ನಮಗೆ ಏನು ಸಿಗುತ್ತೆ? ಸಾರಿ, ಇಲ್ಲಿ ಪ್ಲಸ್ ಆರ್ ಮೈನಸ್, ಇಲ್ಲಿ ಪ್ಲಸ್ ಆರ್ ಮೈನಸ್ ಆಗಿರೋದ್ರಿಂದ ಪ್ಲಸ್ ಆರ್ ಮೈನಸ್ ಒಂದು ಅಂತಕ್ಕಂಥದ್ದು ಬರುತ್ತೆ, ಡಿವೈಡ್ ಬೈ ಟು. ಅಲ್ಲಿಗೆ ಎರಡು ಬೆಲೆಗಳಿದ್ದಾವೆ. ಒಂದು -7 plus 1 by 2, ಅಲ್ಲಿಗೆ -6 ಬೈ ಟು ಆಗುತ್ತೆ. ಎರಡ ಒಂದ್ಲೆ, ಎರಡು ಮೂರ್ಲೆ, x is equal to -3 ಆಯಿತು. ಇನ್ನೊಂದು ಬೆಲೆ x is equal to -7 minus 1 by 2, -8 by 2, ಎರಡ ಒಂದ್ಲೆ, ಎರಡು ನಾಲ್ಕಲೆ, x is equal to minus ನಾಲ್ಕಾಯಿತು. ಅಂದರೆ ಒಂದು ಮೂಲ x is equal to -3, ಇನ್ನೊಂದು ಮೂಲ x is equal to minus ನಾಲ್ಕು ಆಗ್ತಕ್ಕಂಥದ್ದು. ಇದನ್ನು ಈ ಥರನಾದರೂ ಮಾಡ್ಬೋದು, ಇಲ್ಲ ನಾವು ಅಪವರ್ತನ ಕ್ರಮದಿಂದ ಮಾಡ್ತೀವಿ ಅಂದ್ರೂ ಕೂಡ ಮಾಡ್ಬೋದು. ಎಕ್ಸ್ ಸ್ಕ್ವಯರ್, ನಾಲ್ಕು ಮೂರಲೆ 12, ಅಲ್ಲಿಗೆ ನಾಲ್ಕು ಪ್ಲಸ್ ಮೂರು into x plus 12 is equal to 0. X square plus ನಾಲ್ಕು ಎಕ್ಸ್ ಪ್ಲಸ್ ಮೂರು x plus 12 is equal to 0. X common ತೆಗೆದ್ರೆ, ಎಕ್ಸ್ ಪ್ಲಸ್ ನಾಲ್ಕು ಪ್ಲಸ್ ತ್ರೀ ಕಾಮನ್ ತೆಗೆದ್ರೆ x plus 4 is equal to 0. X plus 4 into x plus 3 is equal to 0. X plus 4 is equal to 0. X plus 3 is equal to 0. ಅಲ್ಲಿಗೆ x is equal to -4, x is equal to -3, ಎರಡೂ ಕೂಡ ಒಂದೇ ಬೆಲೆ ನಮಗೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಲೆಕ್ಕ ನೋಡೋದಾದ್ರೆ, 5 ವರ್ಷಗಳ ಬಳಿಕ ಎನ ವಯಸ್ಸು ಅವನ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. 5 ವರ್ಷಗಳ ಹಿಂದೆ ಎನ ವಯಸ್ಸು ಅವನ ಮಗನ ವಯಸ್ಸಿನ ಏಳರಷ್ಟಿದ್ದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಮೊದಲನೇದಾಗಿ ಎನ ವಯಸ್ಸನ್ನು ತಗೊಳ್ಳೋಣ. ಎನ ವಯಸ್ಸು ಎಕ್ಸ್ ಆಗಿರಲಿ. ಹಾಗೇನೆ ಮಗನ ವಯಸ್ಸು ವೈ ಆಗಿರಲಿ. 5 ವರ್ಷಗಳ ಬಳಿಕ ಅಂತಂದೇಳಿ ತಗೊಳ್ಳೋದಾದ್ರೆ, 5 ವರ್ಷಗಳ ಬಳಿಕ, 5 ಬಳಿಕ ಅಲ್ಲಿಗೆ ಏನ ವಯಸ್ಸು ಏನಾಗುತ್ತೆ? ಎಕ್ಸ್ ಪ್ಲಸ್ ಐದಾಗುತ್ತೆ. ಏನ ವಯಸ್ಸು ಎಕ್ಸ್ ಪ್ಲಸ್ ಐದಾಗುತ್ತೆ. ಹಾಗೇನೆ ಮಗನ ವಯಸ್ಸು ಏನಾಗುತ್ತೆ? ಮಗನ ವಯಸ್ಸು ಇಲ್ಲಿ ಏನ ವಯಸ್ಸು ಅವನ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ ಅಂತ ಕೊಟ್ಟಿದ್ದಾನೆ 5 ವರ್ಷಗಳ ಬಳಿಕ. ಅಂದ್ರೆ ವೈ ಪ್ಲಸ್ 5 ಇಂಟು ಮೂರರಷ್ಟು, ಮೂರರಷ್ಟು ಅಂತಂದು ಹೇಳಿದ್ರೆ 3, 5 ವರ್ಷಗಳ ಹಿಂದೆ, is equal to 3y plus ಐದು ಮೂರಲೆ 15. ಇದನ್ನ ಈಕ್ವೇಶನ್ ಅನ್ನ ನಾವು ಈಕ್ವಲ್ ಮಾಡಿಕೊಂಡ್ರೆ ಏನ ವಯಸ್ಸು ಎಕ್ಸ್ ಪ್ಲಸ್ 5 is equal to 3y plus 15. ಅಲ್ಲಿಗೆ x minus 3y is equal to 15 minus 5, x minus 3y is equal to 10 ಆಯಿತು. ಇದನ್ನು 1 ಅಂತ ತಗೊಳ್ಳೋಣ. ನೆಕ್ಸ್ಟ್ ಏನಿದೆ? 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ ಅಂತಂದು ಹೇಳಿದ್ರೆ ಅಲ್ಲಿಗೆ ನಮಗೆ ಪ್ಲಸ್ ಆಗಲ್ಲ, ಮೈನಸ್ ಆಗುತ್ತೆ. X minus 5 is equal to ಅವನ ಮಗನ ವಯಸ್ಸಿನ ಏಳರಷ್ಟು, ಅಂದರೆ ವೈ ಮೈನಸ್ 5 ಎಷ್ಟರಷ್ಟು ಜಾಸ್ತಿ ಇರೋದು? ಏಳರಷ್ಟು. ಅಲ್ಲಿಗೆ ಎಕ್ಸ್ ಮೈನಸ್ 5 7 ವೈ ಮೈನಸ್ ಏಳು ಐದಲೆ 35. ಅಲ್ಲಿಗೆ ಎಕ್ಸ್ ಮೈನಸ್ 7y minus 35 plus 5, x minus 7y is equal to 35ರಾಗ 5 ಕಳೆದ್ರೆ ಮೈನಸ್ 30. ಇದು ಎರಡನೇದು ಅಂತ ಇಟ್ಕೊಳ್ಳೋಣ. ಎರಡೂ ಕೂಡ ರೇಖಾತ್ಮಕ ಸಮೀಕರಣಗಳು ಆಗಿರ್ತಕ್ಕಂಥದ್ದು. ಇದನ್ನು ಸಾಲ್ವ್ ಮಾಡಿದರೆ ಅಲ್ಲಿಗೆ 1 ಮತ್ತು 2ರಿಂದ ಫಸ್ಟ್ ಬಂತು x minus 3y is equal to 10, x minus 7y is equal to minus 30. ಇಲ್ಲಿ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗೋದ್ರಿಂದ ಕಳೆದು ಬಿಡೋಣ. ಮೈನಸ್ ಪ್ಲಸ್ ಇದ್ದಿದ್ರೆ ಮೈನಸ್ಸು, ಮೈನಸ್ ಇದ್ರೆ ಪ್ಲಸ್ಸು, ಮೈನಸ್ ಇದ್ರೆ ಪ್ಲಸ್ಸು, ಕ್ಯಾನ್ಸಲ್. ಅಲ್ಲಿ ಏಳರ ಮೂರು ಕಳೆದ್ರೆ 4y is equal to 30, 40, 10 ಅಂದರೆ 40ಆಯಿತು. ಅಲ್ಲಿಗೆ ನಮಗೆ ಬೆಲೆ ಬರ್ತಕ್ಕಂಥದ್ದು ವೈ is equal to 40 by 4, ನಾಲ್ಕ ಒಂದೇ ನಾಲ್ಕು ಹತ್ತಲೆ, ಅಂದರೆ ವೈ ಬೆಲೆ 10ಆಯಿತು. ಈ ವೈ ಬೆಲೆ 10ನ್ನು ನಾವೇನು ಮಾಡೋಣ, ಸಮೀಕರಣ ಒಂದರಲ್ಲಿ ಆದೇಶಿಸಿ. ಅಲ್ಲಿಗೆ x minus 3 into 10 is equal to 10 ಆಯಿತು. ಎಕ್ಸ್ ಮೈನಸ್ 30 is equal to 10 ಆಯಿತು. ಅಲ್ಲಿಗೆ ಏನು ಬರುತ್ತೆ ನಮ್ಮದು? ಎಕ್ಸ್ is equal to 10 minus 30 ಇದ್ದದ್ದು ಪ್ಲಸ್ 30 ಆಯ್ತು. ಎಕ್ಸ್ is equal to 40 ಆಯಿತು. ಅಲ್ಲಿಗೆ ಮಗನ ವಯಸ್ಸು ಅಂದರೆ ಏನ ವಯಸ್ಸು ಎಕ್ಸ್ ಅಂತ ತಗೊಂಡಿದ್ದೀವಿ, ಅದೆಷ್ಟಾಗುತ್ತೆ? 40 ವರ್ಷಗಳು. ಹಾಗೆಯೇ ಮಗನ ವಯಸ್ಸು, ಬಿನ ವಯಸ್ಸು ವೈ is equal to 10 ವರ್ಷಗಳು. ಇದು ನಾವು ಕಂಡುಹಿಡಿದಿರ್ತಕ್ಕಂಥದ್ದು. ಇಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.